ನಮಸ್ಕಾರ ಸ್ನೇಹಿತರೆ, welcome back to my channel Bhargav's all in one. ಸ್ನೇಹಿತರೆ, ತುಂಬ ದಿನ ಆದಮೇಲೆ ವಾಯ್ಸ್ ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬೆರಕೆ ಸೊಪ್ಪಿನ ಸಾರು ಹೇಗೆ ಮಾಡೋದು ಅಂತ ಮೊಸಪ್ಪು ಸಾರು ನೋಡೋಣ. ಸ್ನೇಹಿತರೆ, ಈ ಸೊಪ್ಪು ವರ್ಷಕ್ಕೆ ಒಂದು ಸಾರಿ ಸಿಗುತ್ತೆ, ಅದು ರಾಗಿ ಹೊಲಗಳಲ್ಲಿ ಮಾತ್ರ. ನಾನಿಲ್ಲಿ ಒಂದು ಕುಕ್ಕರ್ಗೆ ತೊಗರಿಬೇಳೆ ತೊಗೊಂಡಿದ್ದೀನಿ, ಅವರೆಬೇಳೆ ಸಹ ತೊಗೋಬೋದು. ನಾನು ತೊಗರಿಬೇಳೆ 1 ಕಪ್ ಹಾಕ್ಕೊಂಡಿದ್ದೀನಿ. ಹಾಗೆ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಜೊತೆಗೆ ತೊಳೆದಿಟ್ಕೊಂಡಿರೋ ಅಂಥ ಬೆರಕೆ ಸೊಪ್ಪು, ಇದು 5-6 ಥರದ ಸೊಪ್ಪು ಎಲ್ಲ ಇದೆ. ಇದನ್ನು ಹಾಕಿ ಕುಕ್ಕರ್ ಲಿಡ್ನ ಬೇಯೋದಕ್ಕೆ ನೀರು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 3ರಿಂದ 4 ವಿಸಿಲನ್ನು ಹಾಕಿಸ್ಕೊತಾ ಇದ್ದೀನಿ. ಮಸೊಪ್ಪು ಸಾರು ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಈ ಟೇಸ್ಟು ಗೊತ್ತಿರೋರಿಗೆ ನಾವೇನು ಹೇಳೋ ಹಾಗೆ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಹಳ್ಳೀಲಿ ರೈತರಿಗೆ ಇದೆಲ್ಲ ಗೊತ್ತಿರುತ್ತೆ. ಸೊ ಮುದ್ದೆನೂ ಆಯಿತು, ಮುದ್ದೆ ರೆಡಿ ಆಯಿತು. ಮೊಸಪ್ಪು ಸಾರು ಸಹ ಬೆಂದಿತ್ತು. ಅದನ್ನು ನೀವು ಮಿಕ್ಸಿಗಾದರೂ ಹಾಕ್ಕೊಳ್ಳಿ ಅಥವಾ ಹಾಗೆ ಪಾಮೋದಾದರೂ ಮಾಡ್ಕೋಬೋದು. ನಾನಿಲ್ಲಿ ಚೆನ್ನಾಗಿ ಪಾಮ್ಕೊಂಡಿದ್ದೀನಿ. ಪಾಮ್ಕೊಂಡು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಹಚ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು, ಮೊಸಪ್ಪು ಸಾರು ರೆಡಿ ಆಗುತ್ತೆ ಸ್ನೇಹಿತರೆ. ಈ ಮೊಸಪ್ಪು ವರ್ಷಕ್ಕೆ ಒಂದು ಸರಿ ಸಿಗುತ್ತೆ, ಅದು ಮಳೆಗಾಲದಲ್ಲಿ ರಾಗಿ ಹೊಲಗಳಲ್ಲಿ ಮಾತ್ರ ಸಿಗುತ್ತೆ. ಸಿಕ್ಕಾಗ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ನಮಸ್ಕಾರ.